ಫ್ರೆಂಡ್ಸ್, ಎಲ್ಲರಿಗೂ ಒಂದು ಒಳ್ಳೆ ಹಕ್ಕಿ ಕೊಡಬೇಕು, ಒಂದು ಬೆಸ್ಟ್ ಕ್ವಾಲಿಟಿಯಲ್ಲಿ ಕೊಡಬೇಕು ಅಂತ ವಿಡಿಯೋ ನಾನು ಹಾಕೋದು. ಇದು ಬಂದ್ಬಿಟ್ಟು ರಾಕ್ಷಸಿಯಲ್ಲಿ ಧೂಮ ಹೆಣ್ಣು, ಚಿಟ್ಟೆ ತಾಮ್ರಾಲಲ್ಲಿ ತಾಮ್ರಾಲ್ ಗಂಡು. ಹಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಎದೆ ಮುಂದೆ ಮಾಡಿ ನಡೆಯೋದು, ಆ ಹೆಣ್ಣು ಕತ್ತು ಫುಲ್ಲು ಎಸ್ ಟೈಪಲ್ಲಿ ಹಿಡ್ಕೊಳ್ಳೋದು, ಇವೆಲ್ಲ ನೋಡ್ಕೊಳ್ಳಿ. ಈ ಜೊತೆಗೆ ಪಟ್ಟ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ನಿಮಗೆ ಒಂದು 5ನೇ ಕಲ್ಲಿ ಹಂಗೆ ಬಿಡ್ಕೊಂಬಂದರೆ ಒಂದು 3ರಿಂದ 4 ಗಂಟೆ ಬರುತ್ತೆ. ಒಂದು 7ನೇ ಕಲ್ಲಿಂದ 8ನೇ ಕಲ್ಲಿಗೆಲ್ಲ 6 ಗಂಟೆ ದಾಟ್ಬಿಡುತ್ತೆ. ಇದರಲ್ಲಿ ದಸ್ತಾದ್ಮೇಲೆ ಇನ್ನೂ ಟೈಮ್ ಜಾಸ್ತಿ ಆಗತ್ತೆ. 6 ಗಂಟೆ ಅನ್ನೋದು ಮಿನಿಮಮ್ ಟೈಮ್ ಹಿಡ್ಕೊಳ್ಳಿ, ಯಾಕಂದರೆ ಅದು ಮುಂದಕ್ಕೆ ಎಷ್ಟಾರು ಆಡಲಿ, ಕಮ್ಮಿ ಟೈಮೇ ನಾನು ಯಾವಾಗಲೂ ಹೇಳ್ಬಿಟ್ಕೊಳ್ಳೋದು. 6 ಗಂಟೆ ಅನ್ನೋದು ಮಿನಿಮಮ್ ಟೈಮ್ ನಿಮಗೆ 7ನೇ ಕಲ್ಲಿಂದ 8ನೇ ಕಲ್ಲಿಗೆ ಬಂದ್ಬಿಡುತ್ತೆ. ಬಾಜಿ ಲೆಕ್ಕಾಚಾರದಲ್ಲೂ ಅಷ್ಟೇ ತುಂಬ ಕಮ್ಮಿ ಬಾಜಿ ಇದರಲ್ಲಿ, 3-4 ಅಷ್ಟೇ ಹೊಡೆಯೋದು. ಅದು ಛತ್ರಿ ಮೇಲೆ ಬಂದಾಗೇ ಹೊಡೆಯೋದು. ಹೊಡೆದು ಅಕ್ಕಿ ಮುಂದೆ ಆಯಿತು ಅಂದರೆ ಸೀದಾ ಪಲ್ಲಾಗೋಗ್ಬಿಡುತ್ತೆ. ಇಲ್ಲಿ ಅಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲ್ ಇವೆಲ್ಲ ನೋಡ್ಬೋದು. ಒಂದು ಒಳ್ಳೆ ಕ್ವಾಲಿಟಿ ಅಕ್ಕಿ ಒಂದು ಒಳ್ಳೆ ಲೈನಲ್ಲಿ ಕೊಡ್ತಾಯಿನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಜೊತೆನ ಬರೇ 4000 ಕೊಡ್ತೀನಿ. ಶೋಕಿ ಬೆಳೀಲಿ, ಎಲ್ಲರ ಹತ್ರ ಒಂದು ಒಳ್ಳೆ ಅಕ್ಕಿ ಸೇರಲಿ ಅಂದ್ಬಿಟ್ಟು. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 5000 ಕೊಡ್ತೀನಿ. ಹೆಚ್ಚು ಕಮ್ಮಿ ಕೇಳೋರು ದಯವಿಟ್ಟು 1 ರೂಪಾಯಿನೂ ಹೆಚ್ಚು ಕಮ್ಮಿ ಯಾವ ಅಕ್ಕಿನೂ ಕೊಡಲ್ಲ. ಈ ಹೆಚ್ಚು ಕಮ್ಮಿ ಕೇಳ್ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಬೇಡಿ. ಏನು ರೇಟ್ ಹಾಕಿರ್ತೀನಿ ಎಲ್ಲ ಫಿಕ್ಸೆಡು, ಫೈನಲ್ ರೇಟು. ನಮ್ಮ ಸಬ್ಸ್ಕ್ರೈಬರ್ಗೆ ಇದನ್ನ 4000 ಕೊಡ್ತಾಯಿದ್ದೀನಿ. ಇವಾಗ ಏನು ರಾಕ್ಷಸಿ ಧೂಮಾಲ್ ಹೆಣ್ಣು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೈಲ್ ಬರುತ್ತೆ, ಚುಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ತಿರಿಗಳು ಎಷ್ಟು ಚೂಪಾಗಿರುತ್ತೆ, ಉದ್ದ ಇರುತ್ತೆ ಅಂತ. ವೈಬ್ರೇಷನ್ ಅನ್ನೋದು ಮೀಡಿಯಮ್ ಆಗಿ ಮಾಡುತ್ತೆ. ಹಕ್ಕಿ ಸ್ವಲ್ಪ ಕೈಯಲ್ಲಿ ನಿಂತಾಗ ಹಿಂಗೆ ಒದ್ಲಾಡತ್ತೆ. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನ್ ಮಾಡುತ್ತೆ. ಲೆಂತ್ ವೈಸ್ ನೋಡ್ಕೊಳ್ಳಿ, ಉದ್ದ ಚೆನ್ನಾಗಿರುತ್ತೆ. ಹಕ್ಕಿ ಕೈಯಲ್ಲಿ ಅಷ್ಟು ಬೇಗ ಹೊಂದ್ಕೊಳ್ಳಲ್ಲ, ಅಗ್ಲ ಎದೆ ಬರುತ್ತೆ. ತಲೆ ಶೇಪು, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸ್ ಟಾಪ್ ಕ್ಲಾಸ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಡಾರ್ಕ್ ಆಗಿರುತ್ತೆ, ಬ್ಲ್ಯಾಕು ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಕಣ್ಣ ರೊಟೇಷನ್ ಮಾಡ್ತಾ ಇರೋದು ನೋಡಿ, ಹಂಗೆ ಹಿಂಗೆ ಸಿಕ್ಕಾಪಟ್ಟೆ ಮಾಡ್ತಾ ಇರತ್ತೆ ರೊಟೇಷನ್ನ. ಅಗ್ಲ ಕಣ್ಣಿಂದ ಅಕ್ಕಿ ಒಂದು ಜಾತಿ ಮಾಡ್ಕೊಳ್ಳೋದು ಪ್ಲಸ್ ಆಡಿಸ್ಕೊಳ್ಳೋ ಕಣ್ಣಂತ ಏನು ಹೇಳ್ತೀವಿ, ಬ್ರೀಡರು ಪ್ಲಸ್ ಫ್ಲೈಯರೇಷನ್ನು. ಈ ಟೈಪಲ್ಲಿ ಹೆಣ್ಣಿದು, ರಾಕ್ಷಸಿಯಲ್ಲಿ ಲೈನ್ ಇದು. ರಿಂಗ್ ನಂಬರ್ 1674. ಇವಾಗ ಏನು ಚಿಟ್ಟೆ ತಾಮ್ರಲಲ್ಲಿ ಗಂಟು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೈಲ್ ಬರುತ್ತೆ, ಚುಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ. ವೈಬ್ರೇಷನ್ನು ಇದಲ್ಲೂ ಮೀಡಿಯಮ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ವೈಬ್ರೇಷನ್ ಮೀಡಿಯಮ್ ಆಗಿರುತ್ತೆ.
ಎರಡು ಸೈಡು ತಿರಿ ಎಲ್ಲ ಹೊಡೆದಿದ್ದೀವಿ. ಮೈ ಮೇಲೆ ಬಣ್ಣ ನೋಡ್ಕೊಬೋದು. ಹಿಂಗೆ ಈ ಕಪ್ಪು ಚುಕ್ಕೆಗಳೇನಿದೆ ಅದು ತುಂಬ ಜಾಸ್ತಿ ಆಗತ್ತೆ. ಇನ್ನೊಂದು 2 ದಸ್ತ 3 ದಸ್ತ ದಾಟ್ತಾರಂಗೆ ತುಂಬ ಜಾಸ್ತಿ ಆಗತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕಪ್ಪು ಚುಕ್ಕೆಗಳೆಲ್ಲ ಇದೆ. ಒಂದೊಂದು ಸತಿಗೂ ಕುರ್ಜಾಗಿ ಹೊಸ ಪುಕ್ಕ ಬರ್ತಾರಂಗೆ ಬಣ್ಣ ಇದರಲ್ಲಿ ಕಪ್ಪು ಮಚ್ಚೆಗಳು ಜಾಸ್ತಿ ಬರುತ್ತೆ, ಇಲ್ಲ ಫುಲ್ ಕೆಂಪು ಮಚ್ಚೆಗಳು ಬರುತ್ತೆ. ಲೆಂತ್ ಇದೆ, ಅಗ್ಲ ಎದೆ ಬರುತ್ತೆ. ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಅಗ್ಲ ಕಣ್ಣಿಂದ ಅಕ್ಕಿ. ಉತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು. ಗ್ರೇ ಕಲರಲ್ಲಿ ಅಗ್ಲ ಇದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ಕ್ರ್ಯಾಕ್ಸು ಒಳಕಲು ಅನ್ನೋದು ಏನಿವಾಗಿದಲ್ಲಿ ಸ್ಟಾರ್ಟ್ ಆಗಿದೆ. ಅದು ಇನ್ನೂ ವಯಸ್ಸಾಗ್ತಾರಂಗೆ ತುಂಬ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ರೊಟೇಷನ್ ನೋಡ್ಬೋದು, ಹಿಂಗೆ ಸಿಕ್ಕಾಪಟ್ಟೆ ಮಾಡ್ತಾ ಇರತ್ತೆ. ಚಿಟ್ಟೆ ತಾಮ್ರದಲ್ಲಿ ಗಂಡಿದು. Ring number 1602.